ಆತ್ಮೀಯ ಸಜ್ಜನ ಬಾಂಧವರಿಗೆ ಶ್ರೀ ಕೊತ್ತಲ ಬಸವೇಶ್ವರ ಭಾರತಿ ಶಿಕ್ಷಣ ಸಮಿತಿಯ ಸುವರ್ಣ ಮಹೋತ್ಸವದ ಕಾರ್ಯಕ್ರಮದ ಸುದಿನ ಇದು. ಎಲ್ಲ ಆತ್ಮೀಯ ಹಿರಿಯ ವಿದ್ಯಾರ್ಥಿಗಳಿಗೂ, ಹಿರಿಯ ಶಿಕ್ಷಕರಿಗೂ, ಹಿತೈಷಿಗಳಿಗೂ, ದಾನಿಗಳಿಗೂ, ದಾಸೋಹಿಗಳಿಗೂ ಒಂದು ಸವಿನಯ ಪ್ರಾರ್ಥನೆ. 28ರಿಂದ ಪ್ರಾರಂಭ ಆಗುವಂತ ಕಾರ್ಯಕ್ರಮ ಇದು ಸೇಡಂದ ಅಸ್ಮಿತೆಯ ಕಾರ್ಯಕ್ರಮ, ಸೇಡಂದ ಹೆಗ್ಗುರುತನ್ನು ಗುರುತಿಸುವಂತ ಕಾರ್ಯಕ್ರಮ. ಕೇವಲ ಒಂದು ಸಂಸ್ಥೆಯ ಕಾರ್ಯಕ್ರಮ ಅಂತ ಯಾರೂ ಭಾವಿಸಿಕೊಳ್ಳಬಾರದು. ಈ ಸೇಡಂ ನಗರದಲ್ಲಿರುವಂತ, ತಾಲೂಕಿನಲ್ಲಿರುವಂತ ಸಂಘ ಸಂಸ್ಥೆಗಳು, ಅದರ ಜನಪ್ರತಿನಿಧಿಗಳು ಮತ್ತು ಸಾಮಾಜಿಕ ಹೋರಾಟಗಾರರು, ಸಂಘ ಸಂಸ್ಥೆಯವರು ಎಲ್ಲರೂ ಕೂಡ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಬೇಕು. ದೇವಸ್ಥಾನಗಳಿರಲಿ, ಮಠಗಳಿರಲಿ, ಎಲ್ಲರೂ ಕೂಡಿ ಅಸ್ಮಿತೆಯ ಬಗ್ಗೆ, ಅಂದ್ರೆ ನಮ್ಮ ನೆಲದ ಬಗ್ಗೆ, ನಮ್ಮ ನಾಡಿನ ಬಗ್ಗೆ ಗೌರವವನ್ನ, ಪ್ರತೀಕವನ್ನ ತೋರಿಸುವಂತ ಒಂದು ಹೆಗ್ಗುರುತು ಇದಾಗಿರುವುದರಿಂದ 10 ದಿನದ ಈ ಕಾರ್ಯಕ್ರಮಕ್ಕೆ 30 ಲಕ್ಷ ಜನ ಬರುವುದರಿಂದ ತಮ್ಮೆಲ್ಲರ ಸಹಯೋಗ, ಸಹಪಾತ್ರ, ತನುದಿಂದ ಇರ್ಬೋದು, ಮನದಿಂದ ಇರ್ಬೋದು, ಧನದಿಂದ ಇರ್ಬೋದು, ಯಾವುದೇ ನಿಟ್ಟಿನಲ್ಲಿ ನಮ್ಮನ್ನು ಕರೆದಿಲ್ಲ ಅಂತ ಯಾರು ಅನ್ಕೋಬೇಡ್ರಿ. ನಾನು ಕರಿಬೇಕಂದ್ರೆ ಆರೋಗ್ಯದ ಅನುಕೂಲತೆಯಿಂದ ಆಗಿಲ್ಲ. ನೀವು ಸ್ವತಃ ನಿಮ್ಮ ಊರಿನ ನಿಮ್ಮ ಕಾರ್ಯಕ್ರಮ ಇರುವುದರಿಂದ ನೀವೆಲ್ಲರೂ ಮುಖ್ಯವಾಗಿ ಇದರಲ್ಲಿ ಪಾತ್ರಿಗಳಾಗಬೇಕು. ಒಮ್ಮೆ ಇದು ಹೋದ್ಮೇಲೆ ಮತ್ತೆ ನಾನು ಇರ್ಬೇಕಿತ್ತು ಅಂತಂದ್ರೆ ಆಗೋದಿಲ್ಲ. ಅದಕ್ಕಾಗಿ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ಳೋದು, ಎಲ್ಲರೂ ತನುಮನ ಧನದಿಂದ ಸಮರ್ಪಣಾ ಭಾವನೆಯಿಂದ ಸೇವೆಯನ್ನು ಮಾಡಬೇಕು. ಇದು ನಮ್ಮ ನಾಡಿನ ಕಾರ್ಯಕ್ರಮ ಆಗಿರುವುದರಿಂದ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಗಳಾಗಿ ಸರ್ವರಲ್ಲಿ ಸವಿನಯ ಪ್ರಾರ್ಥನೆ.